ಆ, ವೀಕ್ಷಕರೇ ನಮಸ್ಕಾರ. ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ತಮ್ಮೆಲ್ಲ ಸ್ವಾಗತ ಅಂತ ಹೇಳ್ತಾ, ಸೊ ನಾವು ಹೋಗಿದ್ದೀವಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಡಗಲಡೆ ಎಂಬ ಊರಾಗ. ಅಣ್ಣ ಒಂದು ಫೋನ್ ಮಾಡಿದ್ರು, ಗಾಡಿ ಒಂದು ಐತಿ ಸೀಲಿಂಗ್ ಬರ್ರಿ ಅಂತೇಳಿ. ಆ, ಇದು Omni two thousand twelve model ಐತಿ. ಸೆಕೆಂಡ್ ಓನರ್, ಥರ್ಡ್ ಓನರ್ ಗಾಡಿ ಐತಿ. ಈಗ ಈಗ ತಗೋರ್ fourth. Full top end condition ಐತಿ, ಚಲೋ ಐತಿ ಗಾಡಿ. ಕಾಂಟ್ಯಾಕ್ಟ್ ಮಾಡ್ರಿ. ಬರ್ರಿ, ಗಾಡಿ ಡೀಟೇಲ್ಸ್ ಎಲ್ಲ ತಗೊಂಡು ಅಣ್ಣ ಇದ್ರ ಬರ್ರಿ ತಗೋ. ಸೊ ಫ್ರೆಂಡ್ಸ್, ಇದು Omni two thousand ten, sorry, twelve model, M H twelve H Z zero nine four six ಗಾಡಿ ಮಾರಾಟಕ್ಕಿದೆ. ಯಾರ್ಯಾದ್ರು ಬೇಕಾದ್ರೆ ಬಂದು ನಮ್ಮ ಚಾನಲ್ನ ಕಾಂಟ್ಯಾಕ್ಟ್ ಮಾಡ್ರಿ. ಗಾಡಿ ರನ್ನಿಂಗ್ ಅರವತ್ತೊಂಬತ್ತು ಸಾವಿರದ ಆರುನೂರ ಅರವತ್ನಾಲ್ಕು ಆಗಿದೆ. ಸೀಟ್ ಕೋಚಿಂಗ್ ಅದನ್ನೆಲ್ಲ ಅದ. L P G with petrol ಎರಡು ಅದ ಗಾಡಿಗೆ. ಎಲ್ ಪಿ ಜಿ ಒಂದು ಅದ ಗಾಡಿಗೆ. ನೋಡ್ಬೋದು. ಸೊ ಫುಲ್ ಕಂಡೀಷನ್ ಗಾಡಿ ಅದ. ಯಾರಿಗಾದ್ರೂ ಬೇಕಾದ್ರೆ ನಮ್ಮ ಚಾನಲ್ ಸಂಪರ್ಕಿಸ್ರಿ. Two thousand twelve model, Maharashtra passing ಅದ ಗಾಡಿ. ಫುಲ್ ಕಂಡೀಷನ್ ಅದ. ಟೈರ್ ನಾಲ್ಕು ಒಂದು ಫೋರ್ಟಿ ಪರ್ಸೆಂಟ್ ಅದ. ಮೇಲ್ ಕ್ಯಾರೇಜ್ ಅದ. ಬಂಪರ್ ಒಂದದ, ಆರ್ ಟಿ ಒ ಮೆನ್ಷನ್ ಅದ. ಎಲ್ ಪಿ ಜಿನೂ ಒಂದೊಂದು ಅದ, ಆರ್ ಟಿ ಒ ಮೆನ್ಷನ್ ಅದ. ಸೆವೆನ್ ಪ್ಲಸ್ ಒನ್ ಗಾಡಿ ಇದು. ಸೊ ಯಾರಿಗಾದ್ರೂ ಬೇಕಾದ್ರೆ ನಮ್ಮ ಚಾನಲ್ ಅನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ನಂಬರ್ ಹಾಕಿರ್ತೀನಿ. ಫುಲ್ ಕಂಡೀಷನ್ ಟಾಪ್ ಮಾಡೆಲ್ ಅದ, ಚಲೋ ಅದ. ಒಳಗೆಲ್ಲ ಸೀಟ್ ಕೋಚಿಂಗ್ ಅದೆಲ್ಲ ಚಲೋ ಅದ. ಏನ್ ಡ್ಯಾಮೇಜ್ ಅದು ಏನಿಲ್ಲ, ಕೇಸ್ ಅದು ಏನಿಲ್ಲ ಗಾಡಿ ಮೇಲೆ. ಎಫ್ ಸಿ ಇನ್ನೂ ಎರಡು ವರ್ಷ ಮಟ್ಟ ಅದ. ಇನ್ಸೂರೆನ್ಸ್ ಅಷ್ಟು ಲೆಸ್ ಆಗ್ಯದ. ಅದೇನು ಕಟ್ಟಿ ಕೊಡ್ತಾರ ಅಂತ ಹೇಳಿದಾರೆ ಇನ್ಸೂರೆನ್ಸ್ ಇದು. ಸೊ ಗಾಡಿ ತುಂಬಾ ಚೆನ್ನಾಗಿ ನೀಟಾಗಿ ಇಟ್ಕೊಂಡಾರ. ಯಾರಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ರಿ, ನಮ್ಮ ಚಾನಲ್ ಸಂಪರ್ಕಿಸ್ರಿ. ನೋಡಿ ಫ್ರೆಂಡ್ಸ್, ಗಾಡಿಗೆ ಒಂದ್ ರೂಪಾಯಿದಂತೂ ಖರ್ಚಂತೂ ಏನಿಲ್ಲ. ಆ, ಗಾಡಿ ಎಲ್ಲ ಫುಲ್ ಕಂಡೀಷನ್ ಅದ. ಎಲ್ಲ ರನ್ನಿಂಗ್ ರನ್ನಿಂಗ್ ಅದ ಗಾಡಿ ಈಗ. ಪ್ರೈಸ್ ಏನ್ ಭಾಳ ಹೇಳಿಲ್ಲ, ಚಲೋ ಇದ ಹೇಳಿದರು. ಸೊ ಇವಾಗ ಥರ್ಡ್ ಥರ್ಡ್ ಓನರ್ ಅಲ್ಲಿ ಐತಿ ಗಾಡಿ. ತಗೊಳ್ಳೋರು ಫೋರ್ತ್ ಆಕಾರ. Suzuki Omni ಚಲೋ ಅದ. ಚಲೋ ರೇಟ್ ಅದಾಗ ಗಾಡಿ ಫುಲ್ ಕಂಡೀಷನ್ ಗಾಡಿ ಐತಿ. ಮುಂದಿನ ಟೈರ್ ಅಷ್ಟೇ ಚ ಹೊಸವ್ ಅದಾವ, ಹಿಂದಿನ ಒಂದ್ ಎರಡು ಫಿಫ್ಟಿ ಪರ್ಸೆಂಟ್ ಅದಾವ. ಗಾಡಿ ಫುಲ್ ಕಂಡೀಷನ್ ಐತಿ. ನಮ್ ಚಾನಲ್ ನಮ್ ಚಾನಲ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬೇಕಾದವ್ರು ಸಂಪರ್ಕಿಸ್ರಿ ನಮ್ ಚಾನಲ್ನ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಗಾಡಿ ಚಲೋ ಐತಿ, ಯಾವುದೇ ಏನು ತೊಂದರೆ ಇಲ್ಲ ಗಾಡಿಗೆ. ಇಂಜನ್ ಚಲೋ ಅದ, ಎಲ್ಲ ಚಲೋ ಅದ. ಒಳ ಸೀಟ್ ಕೋಚಿಂಗ್ ಎಲ್ಲ ಓಕೆ ಅದ. ಗಾಡಿ ಮೇಲೆ ಯಾವುದೇ ತರಹದ ಕೇಸ್ ಅದು ಏನಿಲ್ಲ. ಸಿಲ್ವರ್ ಕಲರ್ ಗಾಡಿ ಇದು. Seven plus one R T mention ಅದ ಗಾಡಿ ಇದು. Petrol with L P G ಎರಡು ಅದ. ಎಲ್ ಪಿ ಜಿನೂ ಆರ್ ಟಿ ಒದಾಗ ನೋಂದದ. ಎಮ್ ಎಚ್ ಎಮ್ ಎಚ್ ಹನ್ನೆರಡು ಅದ ಇದು, ಎಮ್ ಎಚ್ ಪಾಸಿಂಗ್. ಯಾವುದೇ ಏನೂ ತೊಂದರೆ ಇಲ್ಲದ ಗಾಡಿನ ತಗೊಳ್ಬೋದು, ಏನು ಒಂದು ರೂಪಾಯಿ ಖರ್ಚಿಲ್ಲ. ಮುಂದಿನ ಟೈರ್ ಒಂದು ಒಂದು ಎಂಬತ್ತು ಪರ್ಸೆಂಟ್ ಅದಾವ ಇವ. ಗಾಡಿ ಒಳಗೆ ಎಲ್ಲ ಸೀಟ್ ಕೋಚಿಂಗ್ ಗೀಚಿಂಗ್ ಎಲ್ಲ ಎಲ್ಲ ಓಕೆ ಅದ. ಗಾಡಿ ಎಲ್ಲ ಫುಲ್ ರನ್ನಿಂಗ್ ಇದ್ದಿದ್ದದ ಗಾಡಿ ಅದ. ಅವ್ರ ರೇಟ್ ಹೇಳ್ಯಾರ ಎರಡು ಹತ್ತು ಮಟ ಏನೋ ಹೇಳ್ಯಾರ, ಇಲ್ಲಿ ಬಂದ್ರೆ ಕಮ್ಮಿ ಮಾಡ್ತಾರಂತ. ಸೊ ಮತ್ತು ನಮ್ಮ ಚಾನಲ್ ಕಡೆಯಿಂದ ಹೋದ್ರೆ ಇನ್ನೂ ಕಮ್ಮಿ ಮಾಡ್ತೀನಿ ಅಂತ ಹೇಳಿದಾರ. ಸೊ ಯಾರಿಗೆ ಬೇಕಾದರೂ ನಮ್ಮ ಚಾನಲ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಮ್ಮ ಚಾನಲ್ ನಂಬರ್ ಹಾಕಿರ್ತೀನಿ. ಬ್ಯಾಟ್ರಿನೂ ಹೊಸದು ಹಾಕಿದಾರ, ಎಮ್ರಾನ್ ಕಂಪ್ನಿದ ಬ್ಯಾಟ್ರಿನೂ ಚಲೋ ಅದ. ಈಗ ಹಾಕಿ ಒಂದು ಆರು ಏಳು ತಿಂಗಳು ಆತೇನೋ ಅಂದಿದ್ರ. ಡೋರ್ ಸೆಟ್ಟಿಂಗ್ನು ಎಲ್ಲ ಓಕೆ ಅದ, ಡೋರ್ದು ಏನೋ ಏನು ಪ್ರಾಬ್ಲಮ್ ಇಲ್ಲ ಗಾಡಿದು. ಸೊ ತಾವು ನೋಡ್ಬೋದು, ಒಂದು ಹಿಂದಿನ ಗಾಡಿ ಒಂದು ಫಾರ್ಟಿ ಪರ್ಸೆಂಟ್ ಅದ. ಸೆಂಟ್ರ್ ಟೈರ್ ಇರೋದು ಒಂದು ನಲ್ವತ್ತು ಪರ್ಸೆಂಟ್ ಅಷ್ಟೇ ಐತಿ, ಜಾಸ್ತಿ ಇಲ್ಲ. ಗಾಡಿದು ಯಾವುದು ಸ್ಕ್ರ್ಯಾಚಸ್ ಇಲ್ಲ, ಏನಿಲ್ಲ. ಗಾಡಿ ಮೇಲೆ ಯಾವುದು ಕೇಸ್ ಅದು ಏನೂ ಇಲ್ಲ. ಫುಲ್ ಚಲೋ ಐತಿ ಗಾಡಿ. ಹಿಂದೆ ಬಂಪರ್ ಒಂದು ಇನ್ಕ್ಲೂಡ್ ಐತಿ ಗಾಡಿಗೆ. ಫುಲ್ ಚಲೋ ಗಾಡಿ ಅದ. ಯಾರಿಗೆ ಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ ಸಂಪರ್ಕಿಸ್ರಿ. ಸೊ ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಪ್ರೋತ್ಸಾಹಿಸ್ರಿ. ತಾವೆಷ್ಟು ನಮ್ಮ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತೀರಿ ಅಷ್ಟು ನಮಗೆ ವಿಡಿಯೋ ಮಾಡೋಕೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನಮ್ಮನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸ್ರಿ ನಮ್ಮ ಚಾನಲ್ಗೆ. ಇನ್ನು ನಿಮ್ಮ ಹತ್ರ ಯಾವುದಾದ್ರು ಟೂ ವೀಲರ್ ಆಗಲಿ, ಫೋರ್ ವೀಲರ್ ಆಗಲಿ ಮಾರಾಟಕ್ಕಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಅದ್ರ ಫೋಟೋಸ, ವಿಡಿಯೋಸ ಕಳಿಸ್ಕೊಡ್ರಿ. ನಾವು ನಿಮಗೆ ಕರೆ ಮಾಡಿ ಅದ್ರ ಗಾಡಿದ ಒಂದು ಸಂಪೂರ್ಣ ಡೀಟೇಲ್ಸ್ ತೊಗೊಂಡು ನಮ್ಮ ಚಾನಲ್ದಾಗ ಅಪ್ಲೋಡ್ ಮಾಡ್ತೀವಿ. ಯಾವುದೇ ಒಂದು ಡೀಲರ್ಶಿಪ್ ಇಲ್ಲದೆ ನಿಮ್ಮ ವಾಹನವನ್ನು ನೇರ ಮಾರಾಟ ಮಾಡಿ ಕೊಡ್ತೀವಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಗಾಡಿ twelve model, third owner, four third owner ಐತಿ, ತವರ್ ಫೋರ್ ತಕಾರ. ಸೊ ಪ್ರೈಸ್ ಹೇಳ್ಯಾರ ಇವ್ರ ಎರಡ್ ಲಕ್ಷ ಹತ್ತು ಸಾವಿರ ಹೇಳ್ಯಾರ. ಸೊ ಕಮ್ಮಿ ಇಲ್ಲಿ ಬಂದಾಗ ಕಮ್ಮಿ ಮಾಡ್ತೇನೆ ಅಂತಂದ್ರ, ಸೊ ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ತೇನೆ ಅಂತಂದ್ರ. ಒಳ್ಳೆ ಗಾಡಿ ಐತಿ, ಒಳ್ಳೆ ಬೆಲೆಯಲ್ಲಿ ಒಳ್ಳೆ ಗಾಡಿ ಐತಿ. ಬೇಕಾದವ್ರು ನಮ್ಮ ಚಾನಲ್ ಕಾಂಟ್ಯಾಕ್ಟ್ ಮಾಡ್ರಿ. ನಮ್ಮ ಚಾನಲ್ ನಂಬರ್ ನಾ ಹಾಕಿರ್ತೇನೆ ನಾನು, seven zero nine zero one eight two five one six number ಅದ ನಮ್ಮ ಚಾನಲ್. ಸೊ ಯಾರಿಗೆ ಬೇಕಾದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ಬೆಲೆಯಲ್ಲಿ ಒಳ್ಳೆ ಬೆಲೆಯಲ್ಲಿ ನಿಮ್ಗೆ ಗಾಡಿ ಸಿಗ್ತದೆ ಅಂತ ಹೇಳ್ತೇನೆ. ಮತ್ತೆ ಸಿಗ್ತೀನಿ ಮುಂದಿನ. ನಮಸ್ಕಾರ.